ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿರ್ತಾರೆ ನೈಟು. ಎಪಿಸೋಡ್ ಹೇಗಿತ್ತು, ಯಾರೆಲ್ಲ ಬದಲಾದ್ರು, ಯಾರಾದ ಇನ್ಫ್ಲುಯೆನ್ಸ್ ಆದ್ರು, ಮುಖ್ಯವಾಗಿ ನಾಮಿನೇಷನ್ಸ್ ಅಂತ ಬಂದಾಗ ಅವ್ರು ಕೊಟ್ಟಿರೋ ಕಾರಣಗಳು ಯಾವ ರೀತಿ ಇತ್ತು, ನಮ್ಮ ಧ್ರುವಂತ್ ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು, ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು, ಅವರ ಮಾತುಗಳು ಹೇಗಿತ್ತು, ಅದೇ ರೀತಿಯಾಗಿ ರಕ್ಷಿತಾ ಏನ್ ಮಾಡಿದ್ರು ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. ಅದೇ ರೀತಿಯಾಗಿ ಯಾರ್ಯಾರು ಯಾವ ಕಾರಣಗಳು ಕೊಟ್ಟರು, ಯಾರ ವ್ಯಕ್ತಿತ್ವನ ಬದಲಾಯಿಸ್ಕೊಂಡ್ರು, ಕೆಲವರು zero point zero zero one ಅಂತೆ ಆಟ ಆ ರೀತಿ ಆಡ್ತಾರಂತೆ. ಕಂಪ್ಲೀಟ್ ಆಗಿ ಎಪಿಸೋಡ್ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಎಪಿಸೋಡ್ ಶುರುವಾಗದೆ ಗಿಲ್ಲಿ ಅವರ ಒಂದು ಕಾನ್ವರ್ಸೇಷನ್ ಶುರುವಾಗುತ್ತೆ, ಸಾಂಗ್ ಆಗುತ್ತೆ. ಸಾಂಗ್ ಆದ್ಮೇಲೆ ನಮ್ಮ ಗಿಲ್ಲಿ ಮತ್ತು ಧ್ರುವಂತ್ ಅವ್ರು ಮಾತಾಡ್ತಾ ಇರ್ತಾರೆ. ಚಿಕ್ಕಮ್ಮ ದೊಡ್ಡಮ್ಮ ಸಾಂಗ್ ಪಾಪ್ಯುಲರ್ ಆಗಿದೆಲ್ಲ, ಅಲ್ಲಿ ಚಿಕ್ಕಣ್ಣ ದೊಡ್ಡಣ್ಣ, ದೊಡ್ಡಣ್ಣ ಅಂದ್ರೆ ಅಶ್ವಿನಿ ಗೌಡ, ಚಿಕ್ಕಣ್ಣ ಅಂದ್ರೆ ನಮ್ಮ ಜಾನ್ವಿ ಅವರು. ಇಲ್ಲಿ ಸೇಮ್ ಮತ್ತೆ ಬ್ಯಾಕ್ ಬಿಚ್ಚಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಧ್ರುವಂತ್ ಅವರು. ಹಂಗಂತ ಗಿಲ್ಲಿ ಮಾಡಿಲ್ವೇನ್ ಗುರು ಅಂತ ನೀವು ಕೇಳ್ಬೇಡಿ. ಅಲ್ಲಿ ಗಿಲ್ಲಿ ಏನ್ ಮಾಡ್ತಾ ಇರ್ಲಿಲ್ಲ, ಕೇಳ್ತಾ ಇದ್ರು ಅಷ್ಟೇ. ಅವ್ರು ಹೇಳಿದ್ದೆಲ್ಲ ಕೇಳ್ತಾ ಇದ್ರು ಗಿಲ್ಲಿ ಯಾವ ರೀತಿ ಏನು ಯಾಕೆ ಏನಂತ. ಒಬ್ರು ಒಮ್ಮೆ ಬಿಟ್ಕೊಡಲ್ಲ, ಎಷ್ಟೆಲ್ಲ ಜಗಳ ಆಡಿದ್ರು ಮತ್ತೆ ಒಂದೇ ಕೂಡ್ತಾರೆ, ಹಾಗೆ ಇರ್ತಾರೆ ಅಂತ ಧ್ರುವಂತ್ ಅವರು ತುಂಬ್ತಾ ಇದ್ರು ತುಂಬ್ತಾ ಇದ್ರು ತುಂಬ್ತಾ ಇದ್ರು. ಅದನ್ನೆಲ್ಲ ತುಂಬಿಸ್ಕೊಂಡ ಗಿಲ್ಲಿ ಸ್ವಲ್ಪ ಹೊತ್ತು. ಆ ಟೈಮಲ್ಲಿ ನಮ್ಮ ಅಶ್ವಿನಿ ಅವ್ರು ಕೊಡ್ತಾರೆ, ಬಟ್ ಅವ್ರಿಗೆ ಗೊತ್ತಾಗುತ್ತಂತೆ ಅದನ್ನ ರಿವೀಲ್ ಕೂಡ ಮಾಡ್ತಾರೆ ಮಿಡ್ ನೈಟ್ ಅಲ್ಲಿ. ಚಿಕ್ಕಣ್ಣ ದೊಡ್ಡಣ್ಣ ಅಂತ ನಮ್ಗೆ ಕರಿತಾ ಇದ್ರು, ನಂಗೆಲ್ಲ ಗೊತ್ತಾಯ್ತು ಅಂತ. ಇನ್ನು ಅದಾದ್ಮೇಲೆ ಈ ಎಪಿಸೋಡ್ ಅಲ್ಲಿ ಮೇನ್ ಆಗಿ ಹೈಲೈಟ್ ಆಗಿ ಕಂಡಿದ್ದು ಆ ನಮ್ಮ ಅಶ್ವಿನಿ ಅವರು ಸೈಲೆಂಟ್ ಆಗಿ ಎಲ್ಲ ಎಲ್ಲ ಬಿಡಿಸ್ತಾ ಇದ್ರು, ಅದೇ ಪಲ್ಯ ಎಲ್ಲ ಬಿಡಿಸ್ತಾ ಇದ್ರು. ಆವಾಗ ನಮ್ಮ ಗಿಲ್ಲಿ ಏನ್ರಿ ಇದೇನಾ ಟೂ ಪಾಯಿಂಟ್ ಓ ಅಂದ್ರೆ ಟೂ ಪಾಯಿಂಟ್ ಜೀರೋ ಓ ಅಂದ್ರೆ ಪಲ್ಯ ಬಿಡಿಸೋದು, ಅಡಿಗೆ ಮಾಡೋದು, ಮಾತಾಡೋದು, ಮತ್ತೇನ್ ಮಾತಾಡಲ್ವೇನ್ರಿ ಅಂತೆಲ್ಲ ಕಾಮಿಡಿ ಮಾಡ್ತಾ ಇರ್ತಾನೆ, ಕಾಲು ಎಳಿತಾನೆ ಇರ್ತಾನೆ, ಗಿಲ್ಲಿ ಬಿಡೋದೇ ಇಲ್ಲ ಗುರು. ಬಟ್ ಅದಾದ್ಮೇಲೆ ಇನ್ನೊಂದು ವಿಷಯ ನಡೆಯುತ್ತೆ, ಏನಂದ್ರೆ ಆ ಒಂದು ಕ್ಯಾಮ್ರಾ ಮುಂದೆ ಅವರೆಲ್ಲ ಈ ರೀತಿ ಮಾತಾಡ್ತಾ ಇರ್ತಾರೆ. ಆ ಟೈಮನ್ನ ಏನೇ ಜಾನ್ವಿ ಅವರೇ ಮರ್ತೋಗ್ಬಿಟ್ರೆ ಆ್ಯಂಕರಿಂಗು, ಮರ್ತೋಗ್ತೀರ ಅಂತ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇದ್ರ ಆ್ಯಂಕರಿಂಗು ಹಾಗೆ ಹೀಗಂತೆಲ್ಲ ಮಾತಾಡ್ತಾರೆ. ಆ ಟೈಮಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ, ಹೀಗೆ ಹಾಗೆ ಅಂತ ತಗೊಂಡೋಗಿ ಓ ಸವಿರುಚಿ ಸವಿರುಚಿ ಅಂತ ಬಂದಾಗ ಅದನ್ನ ಇಷ್ಟಿರೋ ವಿಷಯನ ಈಟುದ್ದ ಮಾತಾಡ್ತಾರೆ. ಈಟುದ್ದ ಮಾತಾಡಿ ಒಂದು ಶೋ ಬಗ್ಗೆ ನೀವು ಕೆಟ್ಟದಾಗ ಮಾತಾಡ್ತೀರಾ, ಒಂದು ಪ್ರೋಗ್ರಾಮ್ ಬಗ್ಗೆ ನೀವು ಕೆಟ್ಟದಾಗ ಕಮೆಂಟ್ ಮಾಡ್ತೀರಾ, ಇದೆಲ್ಲ ಒಳ್ಳೇದಲ್ಲ, ಇದೆಲ್ಲ ಕರೆಕ್ಟ್ ಅಲ್ಲ ಅಂತ. ಮೇಡಮ್ ನೀವು ಕಲರ್ಸ್ ಕನ್ನಡ ಬಗ್ಗೆನೇ ಕೆಟ್ಟದಾಗ ಮಾತಾಡಿರ, ಕಲರ್ಸ್ ಕನ್ನಡ ಸೇವ್ ಮಾಡ್ತಾರೆ, ಕಲರ್ಸ್ ಕನ್ನಡದವ್ರು ಇದ್ದಾರೆ ಹಂಗೆ ಹಿಂಗೆ ಅಂತ. ಅವ್ರು ಪ್ರೋಗ್ರಾಮ್ ಏನ್ ಕೆಟ್ಟದಾಗ ಏನ್ ಮಾತಾಡ್ಲಿಲ್ಲ. ನಾವು ಆ ಪ್ರೋಗ್ರಾಮ್ ಮಾಡೋದು ಬೇಡ, ನಾವು ದೊಡ್ಡ ಪ್ರೋಗ್ರಾಮ್ ಮಾಡೋಣ, ದೊಡ್ಡ ಪ್ರೋಗ್ರಾಮ್ ಅಲ್ಲೆಲ್ಲ ಇರೋಣ ಅಂತ ಹೇಳಿದಷ್ಟೇ. ಅದನ್ನೇ ತಗೊಂಡು ನೀವು ಈ ಉದ್ದ ಮಾಡಿ ನಾಮಿನೇಷನ್ ಕೂಡ ಅದನ್ನೇ ಹಾಕಿದ್ರಿ ಕಂಪ್ಲೀಟ್ ಆಗಿ. ಆಮೇಲೆ ಮಾತಾಡೋಣ. ಇವ್ರು ಏನಾಗಿತ್ತಂದ್ರೆ ಏನೋ ಒಂದು ಸಿಗ್ಬೇಕಾಗಿತ್ತು, ಆ ವಿಷಯ ಸಿಕ್ತು. ಆ ವಿಷಯ ಸಿಕ್ಕಿದ ಮೇಲೆ ದೊಡ್ಡ ಹೈಲೈಟ್ ಮಾಡೋಣ ಅಂತೇಳಿ ಪ್ರಯತ್ನ ಪಟ್ರು. ಅದ್ರಲ್ಲಿ ಕಾವ್ಯ ಕೂಡ ಅಂತಾರೆ, ನಮ್ಗೆ ಸವಿರುಚಿ ಬೇಡ, ಸವಿರುಚಿ ಬೇಡ, ಅನುಬಂಧ ಅವಾರ್ಡ್ಸ್ ಎಲ್ಲ ಮಾಡೋಣ ಹಾಗೆ ಹೀಗೆ ಅಂತೆಲ್ಲ ಆ ರೀತಿ ಇವ್ರು ಪೋಟ್ರೆ ಮಾಡ್ತಾ ಇದ್ರು. ಬಟ್ ಕಾವ್ಯ ಕೂಡ ಅಂದ್ರು ಆ ಸವಿರುಚಿ ಪ್ರೋಗ್ರಾಮ್ ಬೇಡ ಅಂತ.
ಸಿ ನನ್ಗೆ ಅನ್ಸುತ್ತೆ ಏನಂದ್ರೆ ಎಲ್ಲ ಪ್ರೋಗ್ರಾಮ್ ಚಿಕ್ಕದೋ ದೊಡ್ಡದೋ ಎಲ್ಲರೂ ಒಂದೇ ಒಂದೇ ವಿಷಯನೇ. ಬಟ್ ಆ ರೀತಿ ನಾ ಅದು ಅದು ಬೇಡ, ನಾವು ಬೇರೆ ಏನ್ ಮಾಡ್ತೀವಿ ಅನ್ನೋದು ಅದ್ರಲ್ಲಿ ಅದರಲ್ಲಿ ತಪ್ಪೇನಿದೆ? ಆ ಪ್ರೋಗ್ರಾಮ್ ಬೇಡ, ನಾವು ಬೇರೆ ಪ್ರೋಗ್ರಾಮ್ ಮಾಡ್ತೀವಿ, ಅದಕ್ಕಿಂತ ಒಳ್ಳೆ ಪ್ರೋಗ್ರಾಮ್ ಮಾಡ್ತೀವಿ. ಹೌದು ಮಾಡ್ತಾರೆ, ಹೇಳ್ತಾರೆ, ಅದಕ್ಕೆ ಅದರಲ್ಲಿ ಹೊಸ ಅದರಲ್ಲಿ ತಪ್ಪೇನಿದೆ? ಇವ್ರು ಅದನ್ನ ಇಟ್ಕೊಂಡು ಒಬ್ಬ ಪ್ರೋಗ್ರಾಮ್ ಬಗ್ಗೆ ತಪ್ಪಾಗಿ ಮಾತಾಡ್ತೀರಾ. ನಿಮ್ಗೆ ಆ್ಯಂಕರ್ ಅಂದ್ರೆ ಏನ್ ಗೊತ್ತಾ, ಅದು ಏನ್ ಗೊತ್ತಾ, ಇದು ಏನ್ ಗೊತ್ತಾ, ನೀವು ಹಂಗ್ ಮಾತಾಡ್ತೀರಾ ಹಿಂಗ್ ಮಾತಾಡ್ತೀರಾ, ತುಂಬಾ ತಪ್ಪು. ನೀವು ಕಲರ್ಸ್ ಕನ್ನಡ ಬಗ್ಗೆ ಮಾತಾಡಿದಾಗ ಹೆಂಗಂತ ಗೊತ್ತಾಗುತ್ತೆ ಖಂಡಿತವಾಗ್ಲು. ಗಿಲ್ಲಿ ಅದನ್ನ ಬೇರೆ ಕಾಲ ಹೇಳ್ತಾನೆ, ಕಿಚ್ಚ ಸರ್ ಶನಿವಾರ ಬೇರೆ ಕಲರ್ಸ್ ಕನ್ನಡ ಟಾಪ್ ಅಲ್ಲಿದೆ, ಟಾಪ್ ನಂಬರ್ ಒನ್ ಪ್ಲೇಸ್ ಅಲ್ಲಿದೆ, ಕಲ ಇದು ಬಿಗ್ ಬಾಸ್ ತುಂಬಾ ನಡೀತಾ ಇದೆ ಅಂತ ಕೇಳಿದಾಗ ಈಗ ಕಲರ್ಸ್ ಕನ್ನಡಕ್ಕೆ ಬಕೆಟ್ ಹಿಡಿತೀಯ ಅಂತೆಲ್ಲ ಕೇಳ್ತಾನೆ ಗಿಲ್ಲಿ. ಸಖತ್ತಾಗಿ ರೋಸ್ಟ್ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ಯಾವುದೇ ವಿಷಯನ ಬಿಡಲ್ಲ ಅಂತಾರೆ, ಇದ್ದಂತೂ ಸತ್ಯ. ಇನ್ನು ಅದಾದ್ಮೇಲೆ ಒಂದು ಟಾಸ್ಕ್ ಕೊಡ್ತಾರೆ, ರೇಷನ್ ಟಾಸ್ಕ್ ಅಂತ, ರೇ ಸಾರಿ ಇದು ಕೊಡ್ತಾರೆ, ಅಮೃತಾಂಜನ್ ಟಾಸ್ಕ್ ಮತ್ತೆ ರೇಷನ್ ಟಾಸ್ಕ್. ರೇಷನ್ ಟಾಸ್ಕ್ ಅಲ್ಲಿ ಎಲ್ಲ ಸಿಂಬಲ್ ಎಲ್ಲ ಕೊಡ್ತಾರೆ. ಆ ಸಿಂಬಲ್ ಎಲ್ಲ I mean ಈ ತರ ರೊಟೇಟ್ ಎಲ್ಲ ಮಾಡಬೇಕು, ದಿಲ್ mark, arrow mark, house mark ಎಲ್ಲ ಕೊಡ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಮೂರು ಬಾಕ್ಸ್ ಎಲ್ಲ ರೇಷನ್ ಕಳ್ಕೊಂತಾರೆ, ಇನ್ನು ಮಿಕ್ಕಿರೋ ಬಾಕ್ಸ್ ಸಿಗುತ್ತೆ. ಆ ಟೈಮಲ್ಲಿ ತುಂಬಾ ಫನ್ಗಳಾಗಿತ್ತು. ಆ ಟೈಮಲ್ಲಿ ಗಿಲ್ಲಿ ಕಾಲು ಹಿಡಿತಾರೆ ಕಾವ್ಯ ಅವರು, ನನ್ ಕಾಲು ಹಿಡಿದೆ ನೀನು, ನನ್ ಕಾಲು ಹಿಡಿದೆ ಕಾವ್ಯ, ನನ್ ಕಾಲು ಹಿಡಿದೆ ಕಾವ್ಯ ಅಂತೆಲ್ಲ ಇದು ಮಾಡ್ತಾ ಇರ್ತಾನೆ ಗಿಲ್ಲಿ. ಇನ್ನು ಅದಾದ್ಮೇಲೆ ಅಮೃತಾಂಜನ್ ಬಾಂಬ್ ಹೇಳ್ತಾರೆ. ಅಮೃತಾಂಜನ್ ಬಗ್ಗೆ ಒಂದು ಪ್ರಮೋಷನ್ ಇರುತ್ತೆ, ಅಂದ್ರೆ ಯಾವ ಕಾರಣಕ್ಕೆ ಇಷ್ಟ ಆಗುತ್ತೆ ಅಂತೆಲ್ಲ. ಎಲ್ಲರೂ ಪೇನ್ ಬಾಂಬು, ಆ ಬಾಂಬು, ಎಕ್ಸ್ಟ್ರಾ ಬಾಂಬು, ಇದು ಬಾಂಬು, ಬ್ಯಾಕ್ ಪೇನ್ ಬಾಂಬು, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತೆಲ್ಲ ಹೇಳ್ಕೊಂತ ಬರ್ತಾರೆ. ಆ ಪ್ರಮೋಷನ್ ಬಗ್ಗೆ ಮಾತಾಡೋದೇ ಬೇಡ ನಾವು. ಇನ್ನು ಅದಾದ್ಮೇಲೆ ಮೇನ್ ಆಗಿ ಈ ಎಪಿಸೋಡ್ಗೆ ಪಿಲ್ಲರ್ ಏನಂದ್ರೆ ನಾಮಿನೇಷನ್ಸ್. ಬಟ್ಟೆಗಳೆಲ್ಲ ಕೊಡಬೇಕು, ಬಟ್ಟೆಗಳಲ್ಲಿರೋ ಕೊಳೆ ಯಾವ ರೀತಿ ತೆಗಿತೀವೋ ಆ ರೀತಿ ತೊಳೆದು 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 ಅವರು ನಾಮಿನೇಟ್ ಮಾಡಬೇಕು. ಈ ವಿಷಯದಲ್ಲಿ ಧ್ರುವಂತ್ ಅವರು ಮಾತಾಡಿದ ಮಾತುಗಳು ಎಲ್ಲ ಕರೆಕ್ಟ್ ಇದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅವರ ವರ್ತನೆ ಸರಿ ಇಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ನಗದು ಓಕೆ, ನಗಲಿ, ಬಟ್ ಹಿಂಗೆಲ್ಲ ಮಾಡೋದು, ಡಿಂಗ್ ಹಿಂಗೆಲ್ಲ ಮಾಡೋದು, ಹೆಣ್ಮಕ್ಳ ಅಣಕಿಸೋದು, ಇದು ಏನಾಗ್ಬಿಡುತ್ತೆ ಅಂದ್ರೆ ಅದೆಲ್ಲೋ ಒಂದ್ ಸ್ವಲ್ಪ ಧ್ರುವಂತ್ ಅವ್ರಿಗೆ ನೆಗೆಟಿವ್ ಆಗಿ ಕಾಣ್ತಾ ಇದೆ. ಆ ರೀತಿ ಮಾಡಬಾರ್ದು ಆಕ್ಚುಲಿ. ನೀವು ಮಾತಾಡಿ, ಎಷ್ಟು ಬೇಕಾದ್ರೂ ಮಾತಾಡಿ, ಎಷ್ಟು ಬೇಕಾದ್ರೂ ಆರ್ಗ್ಯುಮೆಂಟ್ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಬಟ್ ನೀವೇನಂದ್ರೆ ಅವ್ರ ಹತ್ರ ಹೋಗಿ ಆ ಈ ತರ ಆಕ್ಟಿಂಗ್ ಮಾಡೋದು, ಆ ರೀತಿ ಆಕ್ಟಿಂಗ್ ಮಾಡೋದು ಅಂದಾಗ ಏನಾಗುತ್ತೆ ಅಂದ್ರೆ ಕಂಪಲ್ಸರಿ ತಪ್ಪಾಗುತ್ತೆ. ಆ ವಿಷಯನ ಅಬ್ಸರ್ವ್ ಮಾಡಿ ನೋಡಿ, ತುಂಬಾ ಓವರ್ ಆಗಿ ಆಡ್ತಾನೆ ಅಂತೆಲ್ಲ ಅನಿಸ್ತಾ ಇತ್ತು. ಆ ಡೈಲಾಗ್ ಅಶ್ವಿನಿ ಅವ್ರು ಕೂಡ ಹೇಳ್ತಾರೆ. ಬಟ್ ಇಲ್ಲಿ ಯಾರ್ಯಾರೆಲ್ಲ ಯಾರಿಗೆ ನಾಮಿನೇಟ್ ಮಾಡ್ದಂತೆಲ್ಲ ಮಾತಾಡೋಣ, ರೀಸನ್ಸ್ ಯಾವ ರೀತಿ ಅಂತೆಲ್ಲ ಮಾತಾಡೋಣ. ಖಂಡಿತವಾಗ್ಲು ಯಾರು ಈ ರೀಸನ್ಸ್ ಕೊಟ್ಟರು ರಕ್ಷಿತ ಬಗ್ಗೆ ಹೇಳ್ದ ಬೇಡ, ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ತಪ್ಪು ಮಾಡಿದ್ದಾರೆ, ಮಾಡಿ ತಪ್ಪು ಅಂತ, ಸರಿನಾ? ಈಗ ಮೊದಲೇದಾಗಿ ಅಭಿ ನಾಮಿನೇಟ್ ಮಾಡ್ತಾರೆ. ಇವ್ರಿಗೆ ಸ್ವಂತ ಬುದ್ಧಿನೇ ಇಲ್ವೇನ್ ಗುರು, ಏನ್ ಗುರು ಇವರೆಲ್ಲ ಚಿಕ್ಕ ಚಿಕ್ಕ ರೀಸನ್ಸ್ಗೆಲ್ಲ ಯಾರಾದ್ರೂ ನಾಮಿನೇಟ್ ಮಾಡ್ತಾರಾ? ನೀನ್ ಲಕ್ಕಿಂದ ಬಂದಿದ್ಯಾ, ಲಕ್ಕಿಂದ ಆಟ ಆಡ್ತಾ ಇದೆ ಅಂತ ಹೇಳಿದ್ರಂತೆ, ಆ ಕಾರಣಕ್ಕೆ ಇವ್ರು ನಾಮಿನೇಟ್ ಮಾಡ್ತಾರಂತೆ. ಏನ್ ಗುರು, ಅಲ್ಲ ಒಳ್ಳೆ ರೀಸನ್ಸ್ ಹುಡ್ಕಕ್ಕೆ ಸಿಗ್ಲೇ ಇಲ್ವಾ ನಿಮ್ಗೆ? ಅಶ್ವಿನಿ ಮೇ ಅಶ್ವಿನಿ ಮೇಲೆ ಅಶ್ವಿನಿ ಗೌಡಗ್ ಬೈದಿದ್ದಾರೆ, ಅಶ್ವಿನಿ ಗೌಡಗೆ ಏನೋ ಮಾತಾಡಿದಾರೆ ಅಂತೇಳಿ ರಘು ನಾಮಿನೇಟ್ ಮಾಡ್ಬಿಡ್ತೀರಾ? ಸಿ ಹಂಗಂತ ಅವ್ರು ಹೇಳಿಲ್ಲ, ನಾನು ಹೇಳ್ತಾ ಇಲ್ಲ, ಜನ ಹೇಳ್ತಾರೆ ಅಷ್ಟೇನೆ.
ಏನ್ ರೀಸನ್ಸ್ ಕೊಡ್ತಿರೋ ಮಾರಾಯ? ಆಕ್ಚುಲಿ ಅದು ಒಂದು ಡಮ್ ಡಿಶ್ ಅಂತ ಹೇಳ್ಬೋದು, ವೇಸ್ಟ್ ವರಸ್ಟ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಗಿಲ್ಲಿ ಜಾನ್ವಿನ ಅಶ್ವಿನಿ ನಾಮಿನೇಟ್ ಮಾಡ್ತಾರೆ. ಅಶ್ವಿನಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತೆಲ್ಲ ಹೋದಾಗ ಅವರು ಒಂಥರ ವೀಕ್ ತರ ಫೀಲ್ ಆಗ್ತಾರೆ, ವೀಕ್ ಕಂಟೆಸ್ಟೆಂಟ್ ಆಗ್ತಾರೆ. ಬಿಗ್ ಬಾಸ್ ಮನೆ ಇದ್ದಾಗ ಅವೆಲ್ಲ ಮಾಡಬಾರ್ದು, ಕರೆಕ್ಟಾಗಿ ಆಟ ಆಡ್ಬೇಕಂತಾರೆ. ಆ ರೀಸನ್ ಸರಿ ಇತ್ತು. ಸ್ಟ್ರಾಂಗೇ ಕಂಟೆಸ್ಟೆಂಟ್ ಆಗಿದ್ರೆ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀರಾ ಅಂತ ಕೇಳಿದಾಗ ನಂಗೆ ಅದು ಸರಿ ಅನ್ಸಿಲ್ಲ, ಆಗ ನೀವು ಮನೆಗೆ ಹೋಗಿ ಅಂತೇಳಿ ನಾಮಿನೇಟ್ ಮಾಡ್ತಾರೆ. ಆ ರೀಸನ್ಸ್ ಅಕ್ಸೆಪ್ಟಬಲ್ ಚೆನ್ನಾಗಿತ್ತು. ಅದೇ ರೀತಿಯಾಗಿ ಜಾನ್ವಿ ಬಗ್ಗೆ ಹೇಳ್ತಾರೆ. ಏನಂದ್ರೆ ಜಾನ್ವಿ ಬಗ್ಗೆ ನೀವು ಒಂಥರ ಅಶ್ವಿನಿ ಗೌಡ ಬೇಕಂತೀರ, ಒಂದ್ಸಲ ಬೇಡ ಅಂತೀರ, ಒಂದ್ಸಲ ಇದಾಡ್ ಮಾಡ್ತೀರಾ, ಒಂದ್ಸಲ ಕಿಚನ್ ಅಲ್ಲಿ ಬರ್ತೀರಾ, ಇನ್ನೊಂದ್ಸಲ ಏನೋ ಮಾಡ್ತೀರಾ, ನೀವು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. ಅಶ್ವಿನಿ ಗೌಡ ಶಾಡೋ ಅಲ್ಲಿ ಇದ್ದೀರಾ, ನೀವು ಆ ಶಾಡೋ ರೀತಿ ಆಡ್ತಾ ಇದೀರಾ ಅಂತೆಲ್ಲ ಹೇಳ್ತಾರೆ. ನನ್ಗೂ ಅದೇ ಅನ್ಸುತ್ತೆ. ಕೆಲವು ಸಲ ಏನಂದ್ರೆ ಜಾನ್ವಿ ಅವ್ರ ಸ್ವಂತ ಬುದ್ಧಿ ಸ್ವಂತ ವ್ಯಕ್ತಿತ್ವನೇ ಇಲ್ಲ, ಆಟ ಏನ್ ಮಾಡ್ತಾ ಇದಾರೆ ಅಂತೆಲ್ಲ ಅನ್ಸುತ್ತೆ. ಒಂದ್ ಟೈಮಲ್ಲಿ ಅಶ್ವಿನಿ ಗೌಡ ಆದ್ರೂ ಬೇಕು, ಜಾನ್ವಿ ಬೇಡ ಅನ್ಸ್ತಾರೆ, ವೇಸ್ಟ್ ಜಾನ್ವಿ ಅನ್ಸುತ್ತೆ. Reasons okay. Suraj ಅವರು ಮಾಡಿ ಕೊಡ್ತಾರೆ, ಎಲ್ಲೂ ಕಾಣಿಸಲ್ಲ ನೀನು, ಆಟ ಆಡು ಎಲ್ಲಿದ್ಯಾ ಅಂತೆಲ್ಲ ಕೊಡ್ತಾರೆ. ಆ ರೀಸನ್ಸ್ ಕರೆಕ್ಟ್ ಆಯ್ತು, ಜಾಸ್ತಿ ಮಾತಾಡಲ್ಲ, ಅವ್ರು ಕೊಡ್ಲೇಬೇಕಾಗಿತ್ತು. ಇನ್ನು ಜಾನ್ವಿ ಅವ್ರ ಬಗ್ಗೆ ನಾಲ್ಕು ಫಸ್ಟ್ ವಾರ ಶಾಡೋದಲ್ಲಿ ಇದ್ರು ನೀವು, ಈಗ ಅವ್ರ ಝೋನಲ್ಲೇ ಇದ್ದೀರಾ, ಮತ್ತೆ ಹೊರಗೆ ಬಂದಿದ್ರಿ, ಮತ್ತೆ ಅಲ್ಲೇ ಇದ್ದೀರಾ, ನಿಮ್ಮ ಆಟ ಏನಂತ ಗೊತ್ತಾಗ್ತಿಲ್ಲ, ನೀವು ಹೋಗ್ಬೇಕಂತಾರೆ. ಬಟ್ ಇದಕ್ಕೆ ಅವ್ರು ಡಿಫೆಂಡ್ ಮಾಡ್ಕೊಂತಾರೆ. ಏನಂತ ಅಂದ್ರೆ ಇವರು ಯಾವ್ದಕ್ಕೆ ಡಿಫೆಂಡ್ ಮಾಡಿ ಡಿಫೆಂಡ್ ಬೇರೆ ಮಾಡ್ಕೊಂತಾರೆ ಆ ಕಾರಣಕ್ಕೆ. ನೀನು ರಾಶಿಕ ಜೊತೆಗಿಲ್ವಾ, ರಾಶಿಕ ಹೆಂಗಿದ್ದೀರಾ ನೀವು, ನಾವು ಹಂಗಿರ್ತೀವಿ, ನಮಗೆ ಆದ ಬೇರೆ ಇದೆ, ನಾವು ವಯಸ್ಸಿಗೆ ನಾವು ಕರೆಕ್ಟಾಗಿ ಸೆಟ್ ಆಗಿದ್ದೀವಿ, ಆ ಕಾರಣಕ್ಕೆ ನಾವು ಇಲ್ಲಿ ಇದೀವಿ ಅಂತೆಲ್ಲ ಅದನ್ನ ಅವರು ಡಿಫೆಂಡ್ ಮಾಡ್ಕೊಂತಾರೆ. ಅದೇ ರೀತಿಯಾಗಿ ನಮ್ಮ ಜಾನ್ವಿ ಧ್ರುವಂತ ಅವ್ರು ನಾಮಿನೇಟ್ ಮಾಡ್ತಾರೆ. ಧ್ರುವಂತ ಅವ್ರು ನಾಮಿನೇಟ್ ಮಾಡಿದಾಗ ಏನಂದ್ರೆ, ನೀವು ಗುಂಪಲ್ಲಿದ್ದಾಗ ಕರೆಕ್ಟ್ ಇರ್ತೀರ, ಒಂಥರ ಫೇಕ್ ಪರ್ಸನಾಲಿಟಿ ತರ ಇದೆ, ಅಲ್ಲಿ ಒಂಥರ ಮಾತಾಡ್ತೀರಾ ಇಲ್ಲೊಂಥರ ಮಾತಾಡ್ತೀರಾ ಅಂದಾಗ ಧ್ರುವಂತ ಅವ್ರು ಕೊಟ್ಟಿರೋ ಆನ್ಸರ್ಸ್ ಎಲ್ಲಾನು ಕರೆಕ್ಟ್ ಇದೆ. ನಿಮ್ಮ ಮುಖವಾಡ ಏನನ್ನೋದು, ನೀವು ಫೇಕ್ನೆಸ್ ಏನೋ ನನಗೆ ಗೊತ್ತಾಗಿದೆ, ಅದಕ್ಕಿಂತ ನಿಮ್ಮಿಂದ ದೂರ ಬಂದಿದೆ ಅಂತೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾರೆ. ಬಟ್ ಎಲ್ಲಾನು ಸರಿ ಇದೆ. ಬಟ್ ನೀವು ಮಾತಾಡೋ ಮಾತುಗಳು ಏನಂದ್ರೆ ಕರೆಕ್ಟ್ ಆಗಿದೆ. ಬಟ್ ಆ ಆಕ್ಟಿಂಗ್ ಎಲ್ಲ ಬೇಡ ಅನ್ಸ್ತಾ ಇತ್ತು, ಹಿಂಗ್ ಮಾಡೋದು ಹಂಗ್ ಮಾಡೋದು ಇನ್ನೂ ಏನೋ ಮಾಡೋದು ಅದೆಲ್ಲ ಓವರ್ ಅನ್ಸ್ತಾ ಇತ್ತು ಖಂಡಿತವಾಗ್ಲು. ಅದೇ ರೀತಿಯಾಗಿ ಗಿಲ್ಲಿ ನಾಮಿನೇಟ್ ಮಾಡ್ತಾರೆ. ಸಿ ಇಲ್ಲ ಅದೇನೆ ಆ ಸಣ್ಣ ವಿಷಯ ದೊಡ್ಡ ತಗೊಂಡು ನೀನು ಯಾಂಕರ್ ಅಂದ್ರೆ ಏನ್ಕೊಂಡು ನೂರ ನೂರಾರು ದಿನ ನೈಟ್ ಎಲ್ಲ ನಾವು ನಿದ್ದೆ ಕಟ್ಟು ಸೊಲ್ಯೂಷನ್ ತಗೊಂಡು ಮಾತುಗಳು ಕಲ್ತು ಪ್ರಾಸ ಕಲ್ತು ಇನ್ನೂ ಏನೋ ಮಾಡಿ ಅದು ಮಾಡಿ ಇದು ಮಾಡಿ ಅಂತೆಲ್ಲ ಕೇಳ್ತಾರೆ. ಆ ಟೈಮಲ್ಲಿ ಗಿಲ್ಲಿ ಸರಿಯಾಗಿ ಉತ್ತರ ಕೊಡ್ತಾನೆ. ನಾನು ಯಾವತ್ತೂ ಕೂಡ ನಿಮ್ಮ ಇದ್ರ ಬಗ್ಗೆ ನಾನು ಆ್ಯಂಕರಿಂಗ್ ಬಗ್ಗೆ ಮಾತಾಡಿಲ್ಲ, ಕರೆಕ್ಟಾಗಿ ಮಾತಾಡ್ತೀನಿ, ಕರೆಕ್ಟಾಗಿ ಮಾಡಲ್ಲ ಅಂತ. ಬಟ್ ನೀವು ಅದನ್ನೇ ತಗೊಂಡು ಏನೋ ಒಂದು ವಿಷಯ ತಗೊಂಡು ಕರೆಕ್ಟ್ ಕರೆಕ್ಟ್ ಆದ ರೀಸನ್ಸ್ ಕೊಡೋದು ಕಲೀರಿ, ನೀವು ರೀಸನ್ಸ್ ಇಷ್ಟೇನ ಕೊಡೋದು ಅಂತೆಲ್ಲ ಹೇಳಿ ಕುತ್ಕೊಂತಾರೆ ಆ ಟೈಮಲ್ಲಿ. ಇನ್ನು ಅದಾದ್ಮೇಲೆ ರಾಶಿ ಧ್ರುವಂತ ನಾಮಿನೇಟ್ ಮಾಡ್ತಾರೆ. ತುಂಬಾ ಫೇಕ್ ಇದ್ದೀರಾ, ನಿಮ್ಮ ಆಟ ಇಷ್ಟ ಆಗ್ತಾ ಇಲ್ಲ, ಒಂದೊಂದ್ ತಲ ಒಂದ್ ತರ ಇರ್ತೀರ ನೀವು, ಏನೋ ಒಂಥರ ವಿಚಿತ್ರ ಮನುಷ್ಯ ಇದ್ದೀರಾ, ಅದಕ್ಕೆ ನಾಮಿನೇಟ್ ಮಾಡ್ತೀರಾ ಅಂತಾರೆ. ಹೋದ ವಾರ ರಾಶಿ ಧ್ರುವಂತ ನಾಮಿನೇಟ್ ಮಾಡಿದ್ರು, ಈ ವಾರ ಧ್ರುವಂತವನ್ನ ನಾಮಿನೇಟ್ ಮಾಡಿದ್ದಾರೆ. ಯಾವ ಸ್ಟ್ರಾಟಜಿ ಗೊತ್ತಾಗ್ತಿಲ್ಲ, ವೀಕ್ ಇದ್ದ ನಾಮಿನೇಟ್ ಮಾಡಿರ್ಬೋದು ಮೋಸ್ಟ್ಲಿ. ಕಾವ್ಯ ನಾಮಿನೇಟ್ ಮಾಡ್ತಾರೆ. ರೀಸನ್ಸ್ ಅಂತೂ ವೇಸ್ಟ್ ಅನ್ಸ್ತಾ ಇತ್ತು. ಯಾಕಂದ್ರೆ ಸೇವ್ ಆಗ್ತಾ ಇದ್ದೀರಾ, ಸೇಫ್ ಆಗ್ತಾ ಇದ್ದೀರಾ, ಆಟ ಚೆನ್ನಾಗ್ ಆಗ್ತೀರಾ, ನಾಮಿನೇಟ್ ಮಾಡ್ತೀನಿ ಅಂತಾರೆ. ಅಂದ್ರೆ ಆಟ ಚೆನ್ನಾಗಿರುತ್ತಂತೆ, ಬಟ್ ಕಂಟಿನ್ಯೂಸ್ ಆಗಿ ನಾಲ್ಕು ವಾರದಿಂದ ಸೇವ್ ಆಗಿರೋ ಕಾರಣಕ್ಕೆ ನಾಮಿನೇಟ್ ಮಾಡ್ತೀನಿ ಅಂತಾರೆ. ಆ ಸೇವ್ ಆಗ್ತಿರೋ ಕಾರಣಕ್ಕೆ ನಾಮಿನೇಟ್ ಮಾಡ್ತಾರೆ ಅನ್ನೋದು ಸ್ವಲ್ಪ ಎಲ್ಲೋ ಕರೆಕ್ಟಾಗಿ ಇರಲಿಲ್ಲ ಅನ್ಸುತ್ತೆ. ಮತ್ತೆ ಆಟ ಚೆನ್ನಾಗಿ ಆಡ್ತೀರಾ ನೀವು ಹೇಳ್ತೀರಲ್ಲ, ಆಟ ಚೆನ್ನಾಗಿ ಆಡುವಾಗ ನಾಮಿನೇಟ್ ಮಾಡ್ತೀರಾ ಅನ್ನೋ ಕ್ವಶನ್ ಕೂಡ ಬರುತ್ತೆ. ಅದೇ ಆದ್ಮೇಲೆ ರಕ್ಷಿತಾ ಗಿಲ್ಲಿ ನಾಮಿನೇಟ್ ಮಾಡ್ತಾರೆ. ಕಾರಣ ಏನಂದ್ರೆ ಸೇಮ್ ಜಾನಿ ಒಳ್ಳೆ ರೀಸನ್ ತಗೊಂಡೋಗಿ ನಾಮಿನೇಟ್ ಮಾಡ್ತಾರೆ. ಅದ್ರ ಬಗ್ಗೆ ಇನ್ನು ಮಾತಾಡೋದು ಬೇಡ, ತುಂಬಾ ಮಾತಾಡಿದ್ರೆ ತುಂಬಾ ವಿಡಿಯೋಗಳಿದಾವೆ, ಹೋಗಿ ನೋಡ್ಬೋದು, ಚೆಕ್ ಮಾಡ್ಕೋಬಹುದು. ಅದಾದ್ಮೇಲೆ ಕಾವ್ಯ ನಾಮಿನೇಟ್ ಮಾಡ್ತಾರೆ. ಈ ಕಾವ್ಯನ ಏನಕ್ಕಂದ್ರೆ ಕೋಟಾನುಗಟ್ಟಲೆ ಜನ ಇದ್ದಾರೆ, ಅದ್ರಲ್ಲಿ ನಮಗೆ ಸಿಕ್ಕಿದೆ, ನೀವೇನ್ ಮಾಡ್ತಾ ಇದ್ದೀರಾ ರಕ್ಷಿತಾ, ನೀವೇನ್ ಮಾಡ್ತಾ ಇದ್ದೀರಾ? ಅದು ಅವರೇ ಮಾಡ್ತಾ ಇರೋದು, ನೀವೇನ್ ಮಾಡ್ತೀರಾ? ಗಿಲ್ಲಿ ಹತ್ರ ರಘು ಹತ್ರ ಮಾತಾಡ್ತಿರ್ತಾರ ಅವರು, ಗಿಲ್ಲಿ ಹತ್ರ ಮತ್ತೆ ಇನ್ನು ಯಾರು ಸ್ಪಂದನ ಹತ್ರನೋ ಅಭಿಷೇಕ್ ಹತ್ರ ಮಾತಾಡ್ತಿರ್ತಾರೆ. ಎಲ್ಲರೂ ಅದನ್ನೇ ತಾನೇ ಮಾಡ್ತಿರೋದು. ನೀವು ಟಾಸ್ಕ್ ಆಡ್ತಾರೆ, ಅವ್ರು ಟಾಸ್ಕ್ ಆಡ್ತಾರೆ. ಎಂಟರ್ಟೈನ್ಮೆಂಟ್ ಏನ್ ಕೊಡ್ತಾ ಇದ್ದೀರಾ? ಸಿ ಏನೋ ಒಂದು ರೀಸನ್, ಕಳಪೆ ರೀಸನ್ಸ್ ಎಲ್ಲ ಕೊಟ್ಕೊಂಡು ನಾಮಿನೇಟ್ ಮಾಡಿದ್ರೆ ಹಿಂಗೆ ಇರುತ್ತೆ. ರಕ್ಷಿತಾ ನಿಜವಾಗ್ಲೂ ಫೇಲ್ ಅಪ್ಪ ಈ ಈ ಒಂದು ಎಪಿಸೋಡಲ್ಲಿ. ಅದಾದ್ಮೇಲೆ ನಮ್ಮ ಸ್ಪಂದನ ಅವರು ಗಿಲ್ಲಿನ ಸ್ಪಂದನ ಅವ್ರು ಬರ್ತಾರೆ. ಸ್ಪಂದನ ಅವರು ಇವರು ಅಶ್ವಿನಿ ಅವ್ರು ಎಲ್ಲ ತೋರ್ಸಲ್ಲ ಅನ್ಸುತ್ತೆ ನಮಗೆ. ಕಾವ್ಯ, ಜಾನ್ವಿ, ಅಶ್ವಿನಿ ನಾಮಿನೇಟ್ ಮಾಡ್ತಾರೆ. ಯಾಕಂದ್ರೆ ಕ್ಯಾಪ್ಟನ್ ಆದಾಗ ಚಾನ್ಸಸ್ ಸಿಕ್ಕಾಗ ನೀವು ತಗೊಂಡಿಲ್ಲ, ತುಂಬಾ ಇದು ಅನಿಸ್ತಾ ಇತ್ತು, ಆ ಕಾರಣಕ್ಕೆ ನಾಮಿನೇಟ್ ಮಾಡ್ತೀನಿ ಅಂತಾರೆ. ಅದೇ ರೀತಿಯಾಗಿ ಜಾನ್ವಿ ನಾಮಿನೇಟ್ ಮಾಡ್ತಾರೆ. ನಿಮ್ಮ ಒಂದು ಡಿಸಿಷನ್, ನಿಮ್ಮ ಒಂದು ಇದು ಇನ್ನೂ ಆಟನೇ ಗೊತ್ತಾಗಿಲ್ಲ ಅನ್ಸುತ್ತೆ. ಸಿ ಇಲ್ಲಿ ಏನ್ ಗೊತ್ತಾ, ಯಾರೆಲ್ಲ ನೆಗೆಟಿವ್ ಆಗಿ ಲಾಸ್ಟ್ ಸೀಸನ್ ಅಲ್ಲಿ ಕೊನೆಯ ಸ್ಥಾನಕ್ಕೆ ಹೋಗಿ ಹೋಗಿ ಬರ್ತಾ ಇದಾರೆ ಅವರೆಲ್ಲ ನಾಮಿನೇಟ್ ಮಾಡ್ತಾ ಇದ್ದಾರೆ. ಓವರ್ ಆಲ್ ಆಗಿ ನಿನ್ನೆ ಎಪಿಸೋಡ್ ಅಲ್ಲಿ ಆಗಿದ್ದು ಇಷ್ಟೇನೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಾಮಿನೇಷನ್ ಸೀಸನ್ ಅಂತ ತಗೊಂಡಾಗ ತುಂಬಾ ಜನ ಸರಿಯಾದ ರೀಸನ್ಸೇ ಕೊಡಲಿಲ್ಲ, ಕೆಲವು ಇಷ್ಟನೇ ಆಗ್ಲಿಲ್ಲ, ಆ ರೀತಿ ಇತ್ತು. ಮತ್ತೆ ನಿನ್ನ ಪ್ರಕಾರ ನಿನ್ನೆ ಎಪಿಸೋಡ್ ನೋಡಿದಾಗ ಯಾರು ಯಾವ ರೀತಿ ಇತ್ತು ಅಂತೆಲ್ಲ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.